ಕಡೆ ಕಾರ್ತಿಕ ಮಾಸದ ಸೋಮವಾರದಂದು ಸಾಕಷ್ಟು ಜನ ಬಸವಣ್ಣನ ದೇವಸ್ಥಾನ, ಶಿವನ ದೇವಸ್ಥಾನಗಳಿಗೆ ಭೇಟಿಯನ್ನ ನೀಡ್ತಾರೆ. ಕಡೆ ಕಾರ್ತಿಕ ಸೋಮವಾರದಂದು ಬಸವನಗುಡಿಯ ದೊಡ್ಡ ಗಣಪತಿ ದೇವಾಲಯದ ಮುಂಭಾಗದಲ್ಲಿ ಕಡಲೆಕಾಯಿ ಪರಿಷೆಯನ್ನು ಆಯೋಜನೆ ಮಾಡಲಾಗುತ್ತೆ. ಇವತ್ತು ಕಡಲೆಕಾಯಿ ಪರಿಷೆಗೆ ಅದ್ದೂರಿ ಚಾಲನೆ ದೊರೆತಿದೆ. ಈ ಹಿನ್ನೆಲೆಯಲ್ಲಿ ಕಡೆ ಸೋಮವಾರ ಆಗಿರುವಂತಹ ಕಾರಣಕ್ಕಾಗಿ ಸಾಕಷ್ಟು ಜನ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಮತ್ತು ದೊಡ್ಡ ಬಸವಣ್ಣನ ದೇವಸ್ಥಾನಕ್ಕೆ ಜನಸಾಗರವೇ ಹರಿದು ಬರ್ತಾ ಇರುವಂತದ್ದು. ಬೆಳಗ್ಗೆಯಿಂದಲೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಜನ ದೇವರ ದರ್ಶನವನ್ನ ಪಡಿತಾ ಇದ್ದಾರೆ. ಸೊ ಇಲ್ಲಿ ಸಾಕಷ್ಟು ನೂಕು ನುಗ್ಗಲು ಕೂಡ ಇರುವಂತದ್ದು. ಅದರಲ್ಲೂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡ್ತಾ ಇರುವಂತದ್ದು. ಕ್ಯೂ ಕಿಲೋಮೀಟರ್ ಗಟ್ಟಲೆ ಕ್ಯೂನಲ್ಲಿ ನಿಂತು ಅವರು ದೇವರ ದರ್ಶನಕ್ಕಾಗಿ ಬರ್ತಾ ಇದ್ದಾರೆ. ಸೊ ನೀವು ನೋಡಬಹುದು, ಇದು ದೊಡ್ಡ ಗಣಪತಿ ದೇವಸ್ಥಾನದ ಚಿತ್ರಣ. ದೊಡ್ಡ ಗಣಪತಿಯ ದೇವಸ್ಥಾನದ ಮುಂಭಾಗದಲ್ಲೇ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಇದ್ದಾರೆ. ಇನ್ನು ದೊಡ್ಡ ಬಸವಣ್ಣನ ದೇವಸ್ಥಾನದ ಮುಂಭಾಗದಲ್ಲೂ ಕೂಡ ಅಷ್ಟೇ ಸಂಖ್ಯೆಯಲ್ಲಿ ಜನಸಂಖ್ಯೆ ಇರುವಂತದ್ದು. ಕಿಲೋಮೀಟರ್ ಗಟ್ಟಲೆಯಿಂದ ಕ್ಯೂನಲ್ಲಿ ನಿಂತು ದೇವರ ದರ್ಶನಕ್ಕಾಗಿ ಆಗಮನಿಸ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾ ಇರೋದ್ರಿಂದಾಗಿ ಅದನ್ನ ಕಂಟ್ರೋಲ್ ಮಾಡೋದಕ್ಕೂ ಕೂಡ ಸಾಕಷ್ಟು ಕಷ್ಟವನ್ನ ಪಡ್ತಾ ಇರುವಂತದ್ದು. ಇನ್ನು ಇನ್ನೊಂದು ಕಡೆ ದೊಡ್ಡ ಬಸವಣ್ಣನ ದೇವಸ್ಥಾನದಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕ್ಯೂವಲ್ಲಿ ನಿಂತಿರುವಂತದ್ದು. ಸದ್ಯ ನಾನು ಅವ್ರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಮೇಡಮ್, ಎಷ್ಟು ಗಂಟೆಗೆ ಬಂದ್ರಿ? ಇಷ್ಟು ಜನ ಇದ್ದಾರಲ್ಲ.
2 ಅವರ್ಸ್ ಆಯಿತು ನಾವು ಬಂದು.
2 ಅವರ್ಸ್ ಇಂದ ಕ್ಯೂ ಅಲ್ಲಿ ನಿಂತಿದ್ದೀರಿ.
ಹಾಂ, ಹೌದು.
ಸೊ ಎಷ್ಟು ದೂರ ಇದೆ ಮೇಡಮ್ ಕ್ಯೂ?
ತುಂಬ ದೂರ ಇದೆ, ಒಂದು 4 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ದೂರನೇ ಇದೆ.
ದೂರ ಇದೆ.
ಹಾಂ, ಹೌದು.
ಸೊ ನಿಲ್ಸಿ ನಿಲ್ಸಿ ಬಿಡ್ತಾ ಇದ್ದಾರೆ, ಕ್ರೌಡ್ ಜಾಸ್ತಿ ಇದೆ. ಸೊ ಕಡೆ ಸೋಮವಾರ ಅಂತನಾ?
ಹೌದು ಹೌದು, ಕಡೆ.
ಸೊ ಕಡೆ ಸೋಮವಾರ ಗಣೇಶನ ದರ್ಶನಕ್ಕೆ ಬಂದಿದ್ದೀರಾ?
ಜಾಸ್ತಿ ರಶ್ ಇದೆ, 1.5 ಕಿಲೋಮೀಟರ್ವರೆಗೂ ಇದೆ.
ಓಕೆ, ನೀವ್ ಎಷ್ಟೊತ್ತು ನಿಂತಿದ್ರಿ ಮೇಡಮ್ ಕ್ಯೂ ಅಲ್ಲಿ?
1.5 ಕಿಲೋಮೀಟರ್ ಇಂದ ಆಲ್ರೆಡಿ ಮುಕ್ಕಾಲು ಗಂಟೆ ಆಯ್ತು ಬಂದು.
ಓಕೆ,
ಈ ಲೈನಿಗೆ ಬಂದು ಮುಕ್ಕಾಲು ಗಂಟೆ ಮೇಲೆ ಆಯ್ತು.
ಸೊ ನೋಡಿದ್ರಲ್ಲ, 2 ಗಂಟೆ ಮುಕ್ಕಾಲು ಗಂಟೆಗಳ ಕಾಲ ಜನ ಕ್ಯೂನಲ್ಲಿ ನಿಂತರೂ ಕೂಡ ಇನ್ನೂ ಕೂಡ ದೇವರ ದರ್ಶನ ಸಿಗ್ತಾ ಇಲ್ಲ. ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಏನು ಕಡಲೆಕಾಯಿ ಪರಿಷೆ ನಡೀತಾ ಇದೆ, ಇವತ್ತು ಒಂದೇ ದಿನ 1.5 ಲಕ್ಷ ಜನ ದೊಡ್ಡ ಗಣಪತಿ ದೇವಸ್ಥಾನ ಮತ್ತು ದೊಡ್ಡ ಬಸವಣ್ಣನ ದೇವಸ್ಥಾನಕ್ಕೆ ಭೇಟಿ ನೀಡುವಂತಹ ನಿರೀಕ್ಷೆ ಇದೆ ಅನ್ನುವಂಥದ್ದನ್ನ ಕೂಡ ಮುಜರಾಯಿ ಇಲಾಖೆ ಅಧಿಕಾರಿಗಳು ಹೇಳ್ತಾ ಇದ್ರು. ಅದೇ ರೀತಿಯಾಗಿ ನೀವು ನೋಡಬಹುದು, kadalekai parishe ಅಂದ್ರೆ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬಸವನಗುಡಿಗೆ ಬರ್ತಾರೆ. ಐತಿಹಾಸಿಕ kadalekai parishe ಕೂಡ ಹೌದು. ಕಡಲೆಕಾಯಿ ಪರಿಷೆಯನ್ನ ನೋಡೋದಕ್ಕೂ ಕೂಡ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಸವನಗುಡಿಗೆ ಬರುವಂತದ್ದು. ಈ ಕಾರಣಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಈಗ ಆಲ್ರೆಡಿ ಬಸವನಗುಡಿಯಲ್ಲಿ ಸೇರಿದ್ದಾರೆ. ಇನ್ನು ಸಂಜೆ ಆಗ್ತಾ ಆಗ್ತಾ ಕಾಲೇಜು ವಿದ್ಯಾರ್ಥಿಗಳಿರಬಹುದು, ಅದರ ಜೊತೆಗೆ ಕೆಲಸಕ್ಕೆ ಹೋಗಿರುವಂತವ್ರು ಇರಬಹುದು, ಎಲ್ಲರೂ ಕೂಡ ಮನೆಗೆ ಬಂದು ಕಡಲೆಕಾಯಿ ಪರಿಷೆಗೆ ಬರುವಂತಹ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಈ ರಸ್ತೆ ಏನಿದೆ, ಬುಲ್ ಟೆಂಪಲ್ ರೋಡ್ ಅನ್ನ ಸಂಪೂರ್ಣವಾಗಿ ವಾಹನಗಳ ಮುಕ್ತ ಮಾಡಿರುವಂತದ್ದು. ಇವತ್ತು ಮತ್ತು ನಾಳೆ ಯಾವುದೇ ಕಾರಣಕ್ಕೂ ಕೂಡ ಈ ರಸ್ತೆಯಲ್ಲಿ ವಾಹನ ಸಂಚಾರಕ್ಕೆ ಅವಕಾಶ ಇರಲ್ಲ. ಸೊ ಇನ್ನೂ ಒಂದಷ್ಟು ಜನ ಇದ್ದಾರೆ, ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಎಷ್ಟೊತ್ತಿಂದ ನಿಂತಿದ್ದೀರಾ ಸರ್?
ಆಲ್ಮೋಸ್ಟ್ ಆಯ್ತು ಮೇಡಮ್, 2 ಗಂಟೆ ಆಯಿತು.
2 ಗಂಟೆಯಿಂದ ನಿಂತಿದ್ದೀರಿ. ಸೊ ಇನ್ನೂ ಸಾಕಷ್ಟು ಕ್ರೌಡ್ ಇದೆ. ಸೊ ದೇವ್ರ ದರ್ಶನ ಸಿಗುತ್ತೆ ಅನ್ಸುತ್ತಾ ಇನ್ನೂ ದೊಡ್ಡ ಬಸವಣ್ಣನಲ್ಲೂ ಕೂಡ?
ಮಾಡಲೇಬೇಕು ಮೇಡಮ್, ಅಷ್ಟು ದೂರ ಬಂದಿದ್ದೀವಲ್ಲ, KR ಪುರಮಿಂದ ಬಂದಿರೋದು ನಾವು.
KR ಪುರಂನಿಂದ ಬಂದಿದ್ದೀರಿ. ಓಕೆ, ನೀವೆಲ್ಲಿಂದ ಬಂದಿದ್ದೀರಿ ಮೇಡಮ್?
ನಾವು ಚಾಮರಾಜನಗರದಿಂದ ಬಂದಿದ್ದೀವಿ.
ಓಕೆ
ದೇವ್ರ ದರ್ಶನ ಮಾಡೇಬೇಕು, ಪ್ರತಿ ವರ್ಷನೂ ಬರ್ತೀವಿ, ಒಂದು ವರ್ಷನೂ ಮಿಸ್ ಆಗಲ್ಲ.
ಓಕೆ ಓಕೆ
ಎಷ್ಟೊತ್ತಾದರೂ ದೇವ್ರ ದರ್ಶನ ಮಾಡೇ ಹೋಗೋದು ನಾವು.
ಓಕೆ, ಎಲ್ಲಿಂದ ಬಂದಿದ್ದೀರಿ ಮೇಡಮ್ ನೀವು?
KGF Bangarpet.
KGF ಇಂದ ಬಂದಿದ್ದೀರಾ. ಸೊ ದೇವ್ರ Okay, ಇವತ್ತು ಕಾರ್ತಿಕ ಸೋಮವಾರ ಸಾಕಷ್ಟು ಜನ ಇರ್ತಾರೆ ಅಂತ ಗೊತ್ತಿತ್ತಾ?
ಇವತ್ತು ಲಾಸ್ಟ್ ಡೇ ಅಂತ ಗೊತ್ತಿತ್ತು, ಮಾಡಲೇಬೇಕಲ್ಲ ದರ್ಶನ, ಅದಕ್ಕೋಸ್ಕರ ನೋಡ್ಕೊ ಫಸ್ಟ್ ಟೈಮ್ ಬೇರೆ ನೋಡ್ಕೊಂಡು ಹೋಗ್ಲೇಬೇಕು ಅಂತ.
ಹಾ, ಓಕೆ, ಹಂಗೆ ಕಡಲೆಕಾಯಿ ಪರಿಷೆ ಓಕೆ, ಎಷ್ಟು ಜನ ಬಂದಿದ್ದೀರಿ ಮೇಡಮ್? ಎಲ್ಲ ಕುಟುಂಬ ಸಮೇತರಾಗಿ ಬಂದಿದ್ದೀರಾ ಹೇಗೆ?
ಇಲ್ಲ, ಫ್ರೆಂಡ್ಸು.
ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ ಬಂದ.
ಹ್ಞೂ.
ಓಕೆ, ಬೇರೆ ಬೇರೆ ಅಂದ್ರೆ KR Puram ಇರಬಹುದು, ಬಂಗಾರಪೇಟೆ ಸೇರಿದಂತೆ ಬೇರೆ ಬೇರೆ ಭಾಗಗಳಿಂದ ಜನ ಬಂದಿದ್ದಾರೆ. ಇನ್ನೊಂದಷ್ಟು ಜನ ಇದ್ದಾರೆ. ಎಲ್ಲಿಂದ ಬಂದಿದ್ದೀರಿ ಮೇಡಮ್?
ನಾವು 800 ಬಂಡೆ.
800 ಬಂಡೆಯಿಂದ. ಸೊ ಇವತ್ತು ಕಡಲೆಕಾಯಿ ಪರಿಷೆ ಜೊತೆಗೆ ದೇವರ ದರ್ಶನ.
ಹಾಂ, ಹೌದು ಮೇಡಮ್ ಅವರೇ.
ಸೊ ಎಷ್ಟು ಅವರ್ ನಿಂತಿದ್ರಿ ಕ್ಯೂ ಅಲ್ಲಿ?
ಇಲ್ಲ, ನಮ್ಗೆ ಬೇಗ ಜಸ್ಟಿಗೆ ಬಂದು ಹಂಗೆ ಸಿಗ್ತದೆ.
ಹಂಗೆ ಸಿಕ್ಬಿಡ್ತು. ಓಕೆ, ನೋಡಿದ್ರಲ್ಲ, ಸಾಕಷ್ಟು ಜನ ಕ್ಯೂ ಅಲ್ಲಿ ನಿಂತು 2 ಗಂಟೆಗಳ ಕಾಲ, ಮುಕ್ಕಾಲು ಗಂಟೆಗಳ ಕಾಲ ಅವರೆಲ್ಲರೂ ಕೂಡ ಕ್ಯೂ ಅಲ್ಲಿ ನಿಂತಿದ್ದಾರೆ. ಸೊ ಅದರ ಜೊತೆಗೆ ಈಗ ಬಂದವ್ರಿಗೂ ಕೂಡ ಅವಕಾಶ ಸಿಗ್ತಾ ಇದೆ. ಸೊ ಸಾಕಷ್ಟು ಸಂಖ್ಯೆಯಲ್ಲಿ ಕಡಲೆಕಾಯಿ ಪರಿಷೆಯ ಜೊತೆಗೆ ದೇವರ ದರ್ಶನಕ್ಕೆ ಜನ ಮುಗಿಬಿದ್ದಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ವಿದ್ಯಾಶ್ರೀ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.